Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತು ನನ್ನ ದಿನ ಹೇಗಿರುತ್ತೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಸೊ ಇವಾಗ ಎಕ್ಸಾಕ್ಟ್ ಟೈಮ್ ಬಂದುಬಿಟ್ಟು ಸಿಕ್ಸ್ ತರ್ಟಿ ಆಗಿದೆ. ಸೊ ಎದ್ಬಿಟ್ಟು ನಮ್ಮ ಮನೆಯವ್ರು ಕೆಲಸಕ್ಕೆ ಹೋದರು. ಅವ್ರು ಹೋದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಒಳಗಡೆ ಎಲ್ಲ ನೆಲ ಹೊರ ಕೂಡ ಒರೆಸ್ಕೊಂಡಿದ್ದೀನಿ. ಹಾಗೆ ಹೊರಗಡೆ ಒಂದು ಪುಟ್ಟದಾಗಿ ಒಂದು ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಆರಿಂದ ಆರು ಅಂಕಿಯ ಒಂದು ಚಿಕ್ಕ ರಂಗೋಲಿ ಹಾಕ್ಕೊಂಡಿದ್ದೀನಿ. ಸೊ ಪೆಟಲ್ಸ್ದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹೊರಗಡೆ ಲುಕ್ಕಿಂಗ್ಸ್ ಮಾತ್ರ. ಹಾಗೆ ರಂಗೋಲಿ ಎಲ್ಲ ಹಾಕ್ಕೊಂಡು ಬಂದುಬಿಟ್ಟು ನೆಕ್ಸ್ಟು ಇವತ್ತು ಹೆಸರು ಕಾಳ್ದು ಗ್ರೇವಿ ಮಾಡ್ತಾಯಿದ್ದೀನಿ. ಸೊ ಒಳ್ಳೆ ಕಾಂಬಿನೇಷನ್ ಇರುತ್ತೆ, ರೊಟ್ಟಿ ಚಪಾತಿ ದೋಸೆಗೆಲ್ಲ ತುಂಬಾ ರುಚಿಯಾಗಿರುತ್ತೆ. ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಬಂದುಬಿಟ್ಟು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಸೊ ಇನ್ನೂ ಸ್ವಲ್ಪ ಲೇಟಾಗಿಯೇ ಶೇರ್ ಮಾಡ್ಕೋತೀನಿ. ಸೊ ಆ ಒಂದು ವಿಡಿಯೋ ಬೇಕು ಅಂತಂದರೆ ಆ ಒಂದು ವಿಡಿಯೋ ಶೇರ್ ಮಾಡಿದ್ಮೇಲೆ ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡ್ಕೊಂಬಿಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇವತ್ತು ಬ್ರೇಕ್ಫಾಸ್ಟಿಗೆ ರೊಟ್ಟಿ ಮತ್ತು ಹೆಸರು ಕಾಳು ಗ್ರೇವಿ ಮಾಡಿದೆ. ಹಾಗೆ ಮಕ್ಕಳಿಗೆ ಬಾಕ್ಸ್ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮಕ್ಕಳಿಗೆಲ್ಲ ಬಾಕ್ಸ್ ಕಟ್ಬಿಟ್ಟು ನೆಕ್ಸ್ಟು ಅವ್ರಿಗೆ ಸ್ನಾನ ಎಲ್ಲ ಮಾಡಿಸ್ಬೇಕು. ಇವಾಗ ಅವ್ರಿಗೆ ಟಿಫನ್ ಕೂಡ ಹಾಕಿ ಕೊಟ್ಟಿದ್ದೀನಿ, ಅವ್ರು ತಿಂತಾ ಇದ್ದಾರೆ. ಅವ್ರು ತಿನ್ನೋ ಅಷ್ಟರಲ್ಲಿ ನಾನು ಅವ್ರಿಗೆ ಬಾಕ್ಸು ಮತ್ತು ವಾಟರ್ ಬಾಟಲು ಅದೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಒಂದೊಂದು ಸರಿ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಆನಂತರ ಅವ್ರಿಗೆ ಟಿಫನ್ ಹಾಕ್ಕೊಡ್ತೀನಿ. ಒಂದೊಂದು ಸಾರಿ ಟಿಫನ್ ಮುಗಿಸಿದ ಮೇಲೆ ನಾನು ಅವ್ರಿಗೆ ಸ್ನಾನ ಎಲ್ಲ ಮಾಡಿಸ್ತೀನಿ. ಜಾಸ್ತಿ ಟಿಫನ್ ಎಲ್ಲ ತಿಂದಮೇಲೆ ನಾನು ಅವ್ರಿಗೆ ಸ್ನಾನ ಮಾಡಿಸೋದು.
ಸ್ನೇಹಿತರೆ, ಒಂಬತ್ತು ಕಾಲ್ಗೆ ಮನೆ ಬಿಡ್ತೀನಿ ಮಕ್ಕಳನ್ನ ಸ್ಕೂಲಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ವಾಪಸ್ ಬರೋಷ್ಟರಲ್ಲಿ ಹತ್ತು ಕಾಲಾಗಿರುತ್ತೆ. ಅಂದರೆ ಮಿನಿಮಮ್ ಒಂದು ತಾಸು ಬೇಕು ನಾನು ಇಬ್ಬರನ್ನೂ ಬಿಟ್ಟು ಬರೋದಕ್ಕೆ. ಸ್ವಲ್ಪ ಇವತ್ತು ಲೇಟ್ ಆಯಿತು, ಹತ್ತೂವರೆ ಆಗಿದೆ. ಕಾರಣ ಇಷ್ಟೇ, ಸ್ಕೂಲಿಂದ ಒಂದು ಚಿಕ್ಕ ಹುಡುಗಿ ಓಡೋಗ್ಬಿಟ್ಟಿತ್ತಂತೆ. ಸೊ ಅದನ್ನು ನೋಡ್ತಾ ನಿಂತ್ಕೊಂಡಿದ್ವಿ, ವಾಪಸ್ ಕರ್ಕೊಂಡು ಬಂದ್ರ ಹೆಂಗೆ ಒಂದು ಇದು ಇರುತ್ತೆ ನೋಡಿ, ಭಯ ಇರುತ್ತೆ. ಚಿಕ್ಕ ಪಾಪು, ಎಲ್ ಕೆ ಜಿಗೆ ಹೋಗೋ ಪಾಪು. ಸೊ ಇನ್ನು ಸ್ಕೂಲ್ದವಳಿಗೆ ಅಷ್ಟು ಅಭ್ಯಾಸ ಇಲ್ಲ. ಹಾಗಿದ್ದಾಗ ಪೇರೆಂಟ್ಸ್ ಏನು ಮಾಡಬೇಕು ಅಂತಂದರೆ ಆಯಾಗಳಿಗೆ ಹೇಳಿಬಿಟ್ಟು ಅವ್ರನ್ನ ಕೇರ್ ಮಾಡೋಕ್ಕಾದ್ರೂ ಬಿಟ್ಟು ಹೋಗ್ಬೇಕು, ಇಲ್ಲ ಮಿಸ್ ಬರೋ ತನಕ ವೇಟ್ ಮಾಡಿ ಮಿಸ್ಸಿಗಾದರೂ ಹೇಳಿ ಬಿಟ್ಟು ಬರಬೇಕು. ಇಲ್ಲಾಂದರೆ ಈ ಥರ ಆಗ್ಬಿಡುತ್ತೆ. ಯಾಕೆಂದರೆ ಸ್ಕೂಲ್ಗೆ ಹೋಗೋ ದಾರಿಯಲ್ಲಿ ಚಾನಲ್ಲು ಆ ಥರ ತುಂಬ ಇದೆ. ಸೊ ಸಣ್ಣ ಸಣ್ಣ ಗುಂಡಿಗಳು, ಚಾನಲ್ಗಳು ತುಂಬ ಇದೆ. ಸೊ ಹಾಗಿದ್ದಾಗ ಇವಾಗೇನು ಚಾನಲಲ್ಲಿ ನೀರಿಲ್ಲ, ಆದರೂ ಕೂಡ ಭಯ. ಯಾಕೆಂದರೆ ತುಂಬಾ ಹೈಟ್ ಇರುತ್ತೆ, ಚಿಕ್ಕ ಮಗು ಭಯದಲ್ಲಿ ಓಡೋಗಿ ಏನಾದರೂ ಬಿದ್ದರೆ ತುಂಬ ಕಷ್ಟ ಅಲ್ವಾ. ಇದಕ್ಕೆ ಪೇರೆಂಟ್ಸು ತುಂಬಾ ಕೇರ್ಫುಲ್ ಆಗಿರಬೇಕು ಮಕ್ಕಳ ವಿಷಯದಲ್ಲಿ. ನಿಮ್ಗೆ ಏನಂತ ಅರ್ಜೆಂಟ್ ಕೆಲಸ ಇರುತ್ತಲ್ವ, ಸೊ ಏನಾಗಲ್ಲ, ಒಂದು ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆದ್ರೂ ಕೂಡ ಏನಾಗಲ್ಲ. ಸ್ವಲ್ಪ ಮಕ್ಕಳಿಗೆ ಅಭ್ಯಾಸ ಆಗೋವರೆಗೂ ಅಷ್ಟೇ. ಒಂದು ವೀಕ್ ಅಥವಾ ಒಂದು ಫಿಫ್ಟೀನ್ ಡೇಸ್ ಅಥವಾ ಒಂದು ಸ್ವಲ್ಪ ದಿನ, ಒಂದೊಂದು ಮಕ್ಕಳು ಕೆಲವೊಂದು ಮಕ್ಕಳು ಅಡ್ಜಸ್ಟ್ ಆಗೋದಕ್ಕೆ ತುಂಬ ದಿನ ತೊಗೊಳುತ್ತೆ. ಒಂದು ಮಂತ್ ಆದರೂ ಪರವಾಗಿಲ್ಲ, ಹೇಳಿಬಿಟ್ಟು ಬಿಟ್ಬಿಟ್ಟು ಬಂದರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಏನಾದರೂ ಅನಾಹುತ ಆದರೆ ಕಷ್ಟ. ಬಟ್ ಏನೂ ಆಗಿಲ್ಲ, ಆದರೆ ಕಷ್ಟ ಅಂತ ಅಷ್ಟೇ. ಸೊ ಆಯಾ ಹೋಗ್ಬಿಟ್ಟು ಮತ್ತೆ ಹುಡ್ಕೊಂಡು ಬಂದರು. ಪಾಪ ಅವ್ರಿಗೂ ಕೂಡ ಏಜ್ ಆಗಿತ್ತು, ಅಂಥವ್ರು ಹೋಗ್ಬಿಟ್ಟು ಮತ್ತೆ ಮಕ್ಕಳನ್ನ ಹುಡ್ಕೊಂಡು ಕರ್ಕೊಂಡು ಬಂದರು. ಆ ಒಂದು ಮಗುನ ಹುಡ್ಕೊಂಡು ಕರ್ಕೊಂಡು ಬಂದರು. ನನ್ನ ಮಕ್ಳ ವಿಷಯದಲ್ಲಿ ಇಲ್ಲ ಸ್ನೇಹಿತರೆ, ಆ ಥರದ್ದೇನೂ ಇಲ್ಲ. ಸೊ ಸ್ಕೂಲ್ ಸ್ಟಾರ್ಟ್ ಆಗೋದನ್ನೇ ಕಾಯ್ತಿರ್ತಾರೆ, ಸೊ ಹೋಗ್ತಿರ್ತಾರೆ. ಹೋ ಯಾವತ್ತೂ ನಾನು ಇವತ್ತು ಸ್ಕೂಲ್ಗೆ ಹೋಗಲ್ಲ ಅಂತ ಹತ್ತಿರೋದಿಲ್ಲ.
ಬಟ್ ಒಂದೊಂದು ಮಕ್ಳು ಇರ್ತಾರೆ. ಆದಷ್ಟು ಮಕ್ಕಳನ್ನ ಪ್ಲೇ ಗ್ರೂಪಿಂದನೇ ಹಾಕಿ. ಯಾಕೆಂದರೆ ಪ್ಲೇ ಗ್ರೂಪಲ್ಲಿ ಮಕ್ಕಳು ಜಾಸ್ತಿ ಕಲಿಯೋ ಅಂಥದ್ದಿರಲ್ಲ. ಬಟ್ ಅಲ್ಲಿ ಮಕ್ಕಳಿಗೆ ನಾನು ಸ್ಕೂಲಿಗೆ ಬರಬೇಕು, ಬೇರೆಯವ್ರ ಜೊತೆ ಬೆರಿಬೇಕು ಅನ್ನೋ ಒಂದು ಗುಣ ಬೆಳೆಯುತ್ತೆ ಅಷ್ಟೇ. ಸೊ ಹಾಗಾಗಿ ಮಕ್ಕಳನ್ನ ಪ್ಲೇ ಗ್ರೂಪಿಂದನೇ ಹಾಕಿ. ಸೊ ಇವಾಗ ಏನು ಕಲಿಯೋದಿಲ್ಲ, ಎಲ್ ಕೆ ಜಿಗೆ ಹಾಕಿದ್ರಾಯ್ತು, ಇಲ್ ಯು ಕೆ ಜಿಗೆ ಹಾಕಿದ್ರಾಯ್ತು, ಇದೊಂದು ವರ್ಷ ಏನು ಮಾಡೋದು ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಮಕ್ಕಳಿಗೆ ಒಂದು ವರ್ಷ ಸ್ಕೂಲಿಗೆ ಹೋಗೋದು, ಮತ್ತು ಫ್ರೆಂಡ್ಸ್ ಜೊತೆಗೆ ಬೆರೆಯೋದು, ಮಿಸ್ ಜೊತೆ ಬಿಹೇವ್ ಮಾಡೋದು, ಆ ಥರದ್ದೆಲ್ಲ ಅಭ್ಯಾಸ ಆಗ್ಬಿಡುತ್ತೆ. ಅಲ್ಲಿ ಜಾಸ್ತಿ ಕಲಿಯೋದಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಪೆನ್ಸಿಲ್ ಹಿಡಿಯೋದು, ಅ ಬರೆಯೋದು, ಎ ಬರೆಯೋದು, ಇದು ಅವ್ರಿಗೆ ಅಭ್ಯಾಸ ಆಗ್ಬಿಡುತ್ತೆ. ನೀವು ಸಡನ್ಲಿ ಎಲ್ ಕೆ ಜಿಗೆ ಹಾಕಿದಾಗ ಏನಾಗುತ್ತೆ ಅಂತಂದರೆ, ಆಲ್ರೆಡಿ ಪ್ಲೇ ಗ್ರೂಪಲ್ಲಿ ತುಂಬ ಚೆನ್ನಾಗಿ ಮಕ್ಕಳು ಬೆಳವಣಿಗೆ ಆಗಿರುತ್ತೆ. ಸಮ್ ಕೆಲವೊಂದು ಮಕ್ಕಳದು ಆದಷ್ಟು ಪ್ಲೇ ಗ್ರೂಪಲ್ಲಿ ಬೆಳವಣಿಗೆ ಆಗಿರುತ್ತೆ. ಅಂಥ ಮಕ್ಕಳ ಜೊತೆ ಇವ್ರು ಹೊಂದ್ಕೊಳ್ಳೋದಕ್ಕೂ ಸ್ವಲ್ಪ ಟೈಮ್ ಬೇಕಾಗತ್ತೆ. ಮಿಸ್ಸಿಗೂ ಕೂಡ ಅವ್ರನ್ನ ಬ್ಯಾಲೆನ್ಸ್ ಮಾಡೋದು ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಆ ಮಕ್ಳಿಗೆ ಏನು ಬರ್ತಿರಲ್ಲ, ಕೈ ಹಿಡಿದು ಬರ್ಸ್ತಿರ್ಬೇಕಾಗತ್ತೆ. ಸೊ ಮಿ ಮಕ್ಕಳು ಮಿಸ್ಸನ್ನು ಕಂಡಾಗ ಭಯ ಪಡ್ತಾರೆ. ತಂದೆ ತಾಯಿ ಹತ್ರ ಎಷ್ಟು ತಲಹರಟೆ ಮಾಡ್ತಾರೋ ಅದರ ಎರಡರಷ್ಟು ಮಿಸ್ಸನ್ನು ಕಂಡಾಗ ಮಕ್ಕಳು ಭಯ ಪಡೋದು ಸಹಜ. ಸೊ ಆದಷ್ಟು ಪ್ಲೇ ಗ್ರೂಪಿಂದ ಹಾಕಿ, ಏನಾಗಲ್ಲ. ಒಂದು ವರ್ಷ ಮುಂಚಿತವಾಗಿ ಸ್ಕೂಲಿಗೆ ಕಳಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ, ಅಯ್ಯೋ ಈ ವಯಸ್ಸಲ್ಲಿ ಕಲಿಯೋವಂಥದ್ದು ಏನಿದೆ ನನ್ನ ಮಕ್ಕಳು, ಆರಾಮ್ ಎಲ್ ಕೆ ಜಿಗೆ ಹಾಕೋಣ, ಯು ಕೆ ಜಿ. ಕೆಲವೊಂದು ಮಕ್ಕಳನ್ನ ಯು ಕೆ ಜಿ ಹಾಕ್ತಾರೆ. ಸೊ ಇನ್ನೊಂದು ಎರಡು ವರ್ಷ ಅವ್ರ ತಲೆಯಲ್ಲಿ ಏನಿರುತ್ತೆ, ಸೊ ಯು ಕೆ ಜಿಗೆ ಹಾಕಬೇಕು ಅನ್ನೋದಿರಲ್ಲ. ಸೊ ನನ್ನ ಮಕ್ಕಳು ಮಗಳು ಇನ್ನೊಂದು ಸ್ವಲ್ಪ ಮಗನ ಇನ್ನೊಂದು ಸ್ವಲ್ಪ ಬೆಳವಣಿಗೆ ಆಗಲಿ, ಆ ನಂತರ ಹೋಗಿ ಸ್ಕೂಲ್ಗೆ ಹಾಕೋಣ, ಇವಾಗ ಹಾಕಿದ್ರೆ ಅವ್ರಿಗೆ ಏನೂ ತಿಳುವಳಿಕೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಸೋಕೆ ನೋಡಿದ್ರೆ ಅವ್ರದ್ದು ಆಲ್ರೆಡಿ ಯು ಕೆ ಜಿಗೆ ಏಜ್ ಬಂದಿರುತ್ತೆ ಅಥವಾ ಎಲ್ ಕೆ ಜಿಗೆ ಏಜ್ ಬಂದಿರುತ್ತೆ. ಅವಾಗ ಮಿಸ್ ಆಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ಪ್ಲೇ ಗ್ರೂಪಿಗೆ ಅಂದರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಸೊ ಇಲ್ಲ ನಿಮ್ಮ ಪಾಪುಗೆ ಇವಾಗ ಯು ಕೆ ಜಿಗೆ ಏಜ್ ಆಗಿದೆ, ಹೋಗಿ ಯು ಕೆ ಜಿ ಕೂರಿಸಿ ಅಂತ ಹೇಳ್ತಾರೆ. ಹಾಗಾಗಿ ಮಕ್ಕಳನ್ನ ಒಂದು ತ್ರೀ ಇಯರ್ಸ್ ಮುಗಿತಿದ್ದ ಹಾಗೆ ಸ್ಕೂಲಿಗೆ ಹಾಕಿ ಒಂದು ಒಳ್ಳೆ ಬೆಳವಣಿಗೆ ಇರುತ್ತೆ ಮಕ್ಕಳಲ್ಲಿ. ಇಲ್ಲಾಂದರೆ ಈ ಥರದ್ದು ಸಮಸ್ಯೆಗಳು ತುಂಬ ಇರುತ್ತೆ. ಸೊ ನಂದು ಕೂಡ ಇವತ್ತು ಲೇಟ್ ಆಯಿತು. ಹಾಗೆ ಇವತ್ತು ಸ್ನಾನ ಪೂಜೆ ಕೂಡ ಆಗಿಲ್ಲ ಸ್ನೇಹಿತರೆ. ಯಾಕೆ ಅಂತ ಅಂದರೆ ಇವತ್ತು ರೊಟ್ಟಿದು ನಂದು ಇನ್ನೊಂದು ಅಪ್ಪಾಜಿ ಅಡುಗೆ ಮನೆ ಚಾನಲ್ ಇತ್ತಲ್ವ, ಸೊ ಅದಕ್ಕೆ ರೊಟ್ಟಿ ಮಾಡೋದು ಹೇಗೆ ಅನ್ನೋ ಒಂದು ವಿಧಾನನದ್ದು ವಿಡಿಯೋ ಮಾಡ್ತಾಯಿದ್ದೆ. ಸ್ವಲ್ಪ ನಿಧಾನ, ಅಂದರೆ ವಿಡಿಯೋ ಮಾಡಬೇಕು ಅಂದರೆ ಸ್ವಲ್ಪ ನಿಧಾನ ನಾವು ಮಾಡಲೇಬೇಕು. ಎವ್ರಿ ಡೇ ನಾವು ರೊಟ್ಟಿ ಮಾಡಬೇಕು ಅಂದರೆ ತುಂಬ ಕ್ವಿಕ್ ಆ್ಯಂಡ್ ಫಾಸ್ಟಾಗೆ ಮಾಡಿಬಿಡ್ತೀನಿ. ಒಂದು ಅವರಲ್ಲಿ ರೊಟ್ಟಿ ಪಲ್ಯ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಸ್ನಾನ ಪೂಜೆ ಕೂಡ ಲೇಟ್ ಆಯಿತು. ಸೊ ಇವತ್ತು ಸ್ವಲ್ಪ ಬೇಗ ಏಳಬೇಕು ಅಂತ ಅಂದ್ಕೊಂಡೆ. ಫೈವ್ ತರ್ಟಿ ಅಲ್ಲ ಸಾರಿ ಫೋರ್ ತರ್ಟಿ ಅಥವಾ ಫೋರ್ ಓ ಕ್ಲಾಕಿಗೆ ಏಳೋಣ ಅಂದ್ಕೊಂಡೆ, ಅದು ಆಗಲಿಲ್ಲ. ನಾನು ಎದ್ದಿದ್ದೆ ಇವತ್ತು ಫೈವ್ ತರ್ಟಿಗೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇವಾಗ ನಂದು ಏನು ಕೆಲಸ ಇದೆ ಅಂದರೆ, ನಿನ್ನೆ ನಮ್ಮ ಮನೆಯವ್ರು ಊರಿಗೆ ಹೋಗಿದ್ರು, ಅಲ್ಲಿಂದ ಒಂದು ಹೂವಿನ ಸಸಿ ತರಲಿಕ್ಕೆ ಹೇಳಿದ್ದೆ ನಾನು. ಸ್ನೇಹಿತರೆ, ಕಾಲು ಕೂಡ ತುಂಬ ನೋವು ಆಗ್ಬಿಟ್ಟಿದೆ.
ನೋಡಿ, ಇದು ಸಸಿ ತರೋಕೆ ಹೇಳಿದೆ. ಇದು ಊರಲ್ಲಿ ನಾನು ತೋರಿಸಿರ್ಬೋದೇನೋ. ಸೊ ಇದು ದಾಸವಾಳದ್ದು ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ತುಂಬ ದೊಡ್ಡ ದೊಡ್ಡ ದಾಸವಾಳ ಹೂವು ಬೆಳೆಯುತ್ತೆ. ಹಾಗಾಗಿ ನನಗೆ ಈ ಹೂ ತುಂಬ ಇಷ್ಟ ಆಗಿತ್ತು ಊರಿಗೆ ಹೋದಾಗ. ನಿನ್ನೆ ಊರಿಗೆ ಹೋಗಿದ್ರಲ್ವ, ಸೊ ಹಂಗಾಗಿ ಒಂದೆರಡು ಹರಿ ಮುರ್ಕೊಂಡು ಬನ್ನಿ, ಇವಾಗ ಮಳೆ ಅಲ್ವಾ ಹತ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಒಂದೆರಡು ಹರಿ ಮುರ್ಕೊಂಡು ಬನ್ನಿ ಅಂತ ಹೇಳಿದೆ. ಸೊ ಒಂದೆರಡು ಹರಿ ತೊಗೊಂಡು ಬಂದಿದ್ದಾರೆ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಬೆಳೆದ ಮೇಲೆ ನಾನು ನಿಮಗೆ ಖಂಡಿತ ತೋರಿಸ್ತೀನಿ. ಇದನ್ನು ನಾನು ಆ ಕಡೆ ಸೈಟ್ ಏನಿದೆ ಆ ಸೈಟಲ್ಲಿ ಇದನ್ನ ಇವಾಗ ಹಚ್ಬಿಟ್ಟು ಬರ್ತೀನಿ. ಬಂದು ಸ್ನೇಹಿತರೆ ಸ್ನಾನ ಪೂಜೆ ಮಾಡಿಕೊಂಡು ಆನಂತರ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಸ್ನೇಹಿತರೆ, ಇವಾಗೆಲ್ಲ ಕೆಲಸ ಆಯಿತು. ಸೊ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಆಯಿತು. ನಮ್ಮ ಮನೆಯವ್ರು ಎ ಟಿ ಎಮ್ಗೆ ಏನೋ ಸ್ವಲ್ಪ ಅಮೌಂಟ್ ಹಾಕಬೇಕಿತ್ತಂತೆ. ಸೊ ಅಮೌಂಟ್ ಹಾಕ್ಬಿಟ್ಟು ಹಾಗೇ ಹೊಸ ಗಾಡಿ ತೊಗೊಂಡಿದ್ದೀವಲ್ವ, ಸೊ ಅದಕ್ಕೆ ನಂಬರ್ ಪ್ಲೇಟ್ ಕೂಡ ಹಾಕ್ಸಿಲ್ಲ ನಾವು. ಸೊ ನಂಬರ್ ಪ್ಲೇಟ್ ಹಾಕಿಸ್ಕೊಂಡು ಬಂದು ಸೊ ಗಾಡಿ ಹೇಗಿದೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಗಾಡಿ ತೊಗೊಂಡು ಆಲ್ರೆಡಿ ಒಂದು ಟ್ವೆಂಟಿ ಡೇಸ್ ಆಯಿತು ನಾವು ಗಾಡಿ ತೊಗೊಂಡು. ಸೊ ಇದುವರೆಗೂ ನಾನು ಹೇಳಿಲ್ಲ ಗಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಮುಗಿಸ್ಕೊಂಡು ಬಂದು ಹೇಳ್ತೀನಿ ಗಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು.
ಬ್ಯಾಂಕಿಗೆ ಹೋಗಿದ್ದೆ ಸ್ನೇಹಿತರೆ. ಸೊ ಬ್ಯಾಂಕ್ ಪಕ್ಕದಲ್ಲೇ ಮೋರ್ ಇರೋದು. ಸೊ ಹಾಗಾಗಿ ಒಂದು ಸ್ವಲ್ಪ ಚಿಕ್ಕದಾಗಿ ಶಾಪಿಂಗ್ ಕೂಡ ಆಯಿತು. ಸೊ ಏನಂದರೆ ಬಟರ್ ಖಾಲಿಯಾಗಿತ್ತು. ಮುಂಚೆ ನಾವು ಹಾಲು ತೊಗೊಳ್ತಾ ಇದ್ವಿ, ಎಮ್ಮೆ ಹಾಲು, ಹಸು ಹಾಲು ತೊಗೊಳ್ತಾ ಇದ್ವಿ. ಅದರಿಂದ ನಾನು ತುಂಬ ಚೆನ್ನಾಗಿ ಬೆಣ್ಣೆ ಎಲ್ಲ ಮಾಡಿಕೊಂಡು ಒಂದು ತುಂಬ ದಿನ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ತಾ ಇದ್ದೆ. ತುಂಬಾ ಸಿಂಪ್ ಸಿಂಪಲ್ಲಾಗಿ ಬೆಣ್ಣೆ ಎಲ್ಲ ತೆಗಿತಾ ಇದ್ದೆ ನಾನು. ಬಟ್ ಇವಾಗ ಬೆಣ್ಣೆ ಸಿಗ್ತಾ ಇಲ್ಲ ನಮಗೆ. ಸೊ ಹಾಲು ಕೂಡ ತುಂಬಾ ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೊಳ್ತಾ ಇದ್ದೀವಿ. ಹಾಗಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಬಟರ್ ತೊಗೊಂಡು ಬಂದೆ, ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಲಿಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಪನ್ನೀರ್ ಕೂಡ ತೊಗೊಂಡು ಬಂದಿದ್ದೀನಿ. ನನ್ನ ಮಕ್ಕಳು ಜಾಮೂನ್ ಕೂಡ ಕೇಳ್ತಾಯಿದ್ರು, ಹಾಗೆ ಜಾಮೂನ್ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಬೈ ಒನ್ ಗೆಟ್ ಒನಲ್ಲಿ ಇತ್ತು ಜಾಮೂನ್ ಪ್ಯಾಕೆಟು. ಸೊ ಇದು ಆಲ್ಮೋಸ್ಟ್ ಆಲ್ ಯಾವಾಗಲೂ ಬೈ ಒನ್ ಗೆಟ್ ಒನ್ನಲ್ಲೇ ಇರುತ್ತೆ, ಅದನ್ನು ತೊಗೊಂಡು ಬಂದ್ವಿ. ಹಾಗೆ ಪನ್ನೀರು ಮತ್ತು ಬಟರ್ ಬಂದುಬಿಟ್ಟು ಜಾಸ್ತಿ ದಿನ ಡೇಟ್ ಇರಲ್ಲ, ಎಕ್ಸ್ಪೈರಿ ಡೇಟ್ ಬಂದುಬಿಟ್ಟು ಒಂದು ತಿಂಗಳು ಅಥವಾ ಮೂರು ತಿಂಗಳು ನಾಲ್ಕು ತಿಂಗಳು ಹೀಗಿರುತ್ತೆ. ಇದು ಬಂದುಬಿಟ್ಟು ಲೆವೆನ್ ಅಂದರೆ ನವಂಬರ್ ತಿಂಗಳಿಗೆ ಮುಗಿಯುತ್ತೆ. ಪನ್ನೀರ್ ಬಂದುಬಿಟ್ಟು ಜಸ್ಟ್ ಒನ್ ಮಂತ್ ಇದೆ ಅಷ್ಟೇ. ಸೊ ಅದರ ಡೇಟ್ ಎಲ್ಲ ಮುಗಿಯೋದ್ರೊಳಗೆ ಏನಾದರೂ ರೆಸಿಪಿ ಮಾಡಿ ಕೊಡಬೇಕು ಮಕ್ಕಳಿಗೆ. ಹಾಗೆ ಸ್ನೇಹಿತರೆ, ಗಾಡಿ ಬಗ್ಗೆ ಹೇಳ್ತೀನಿ. ಸೊ ಆಲ್ರೆಡಿ ಗಾಡಿನ ನಾನು ತೋರಿಸಿದ್ದೀನಿ, ರೆಡ್ ಕಲರಲ್ಲಿ ತೊಗೊಂಡಿದ್ದು. ಇದು ಬಂದ್ಬಿಟ್ಟು ಈಸ್ ಪ್ರಿನಾಟೋ ಅಂತ ಹೇಳಿಬಿಟ್ಟು ಗಾಡಿ. ಸೊ ನನಗಷ್ಟು ಇಂಗ್ಲೀಷ್ ಓದೋಕ್ಕೆ ಬರಲ್ಲ, ಕರೆಕ್ಟಾಗಿ ಓದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಗಾಡಿ ಕಂಡೀಷನ್ ಹೇಗಿದೆ ಅಂತ ಅಂದರೆ ಇದು ಚಾವಿ, ಸೊ ಆನ್ ಆ್ಯಂಡ್ ಆಫು. ಹಾಗೆ ಇದು ಬಂದುಬಿಟ್ಟು ಫಸ್ಟ್ ಗೇರ್, ಸೆಕೆಂಡ್ ಗೇರ್ ಆ ಥರದ್ರಲ್ಲಿ ಓಡಿಸೋದಕ್ಕೆ ಅಂತ ಹೇಳಿಬಿಟ್ಟು. ಸೊ ಫಸ್ಟ್ ಅಂದರೆ ಟ್ವೆಂಟಿ ಫೈವ್ ಲಾಸ್ಟ್ ಹೋಗುತ್ತೆ, ತ ಸೆಕೆಂಡ್ ಒನಲ್ಲಿ ತರ್ಟಿ ಫೈವ್ ಹೋಗುತ್ತೆ. ಅದು ಮಿಕ್ಕಿ ತರ್ಡಲ್ಲಿ ನಾನು ಒಂದು ಸರಿನೂ ಟೆಸ್ಟ್ ಮಾಡಿಲ್ಲ, ಹೋದರೆ ಒನ್ನಲ್ಲೇ ಹೋಗ್ತೀನಿ ಟ್ವೆಂಟಿ ಫೈವಲ್ಲಿ. ಬಂದುಬಿಟ್ಟು ಇದು ಡಿಮ್ಮು ಡಿಪ್ಪು, ಇದು ಬಂದುಬಿಟ್ಟು ಇಂಡಿಕೇಟ್ರ್ ಇದು. ಸೊ ಲೆಫ್ಟು ರೈಟು ಇಂಡಿಕೇಟ್ರ್. ಇದು ಬಂದುಬಿಟ್ಟು ಹಾರನ್ ಇದೆ. ಸೊ ಚಾರ್ಜು ಗಾಡಿದು ಫುಲ್ಲಾಗಿಯೇ ಇದೆ. ಈಗ ಆಲ್ರೆಡಿ ಪಾರ್ಕಿಂಗ್ ಇದೆ, ಅಂದರೆ ನಾವು ಸ್ಟ್ಯಾಂಡ್ ಹಾಕಿದರೆ ಗಾಡಿ ಮೂವ್ ಆಗೋದಿಲ್ಲ ಇದು. ಇಲ್ಲಿ ಬಂದುಬಿಟ್ಟು ಎಷ್ಟು ಕಿಲೋಮೀಟ್ರ್ ಓಡಿದೆ ಅದೆಲ್ಲ ತೋರಿಸ್ತಾ ಇರುತ್ತೆ.
ಹಾಗೆ ಇದರಲ್ಲಿ ಎಕ್ಸಿಲೇಟ್ರ್ ಕೊಟ್ಕೊಳ್ಳೋ ಥರದ್ದಷ್ಟೇ ಇರೋದು. ಸೊ ನಾವು ಕ್ಲಚ್ ಹಾಕ್ತೀವಲ್ವ, ಸೊ ಆ ಥರದ್ದು ಏನೂ ಇಲ್ಲ. ಸೊ ಇದು ಸ್ಟ್ಯಾಂಡ್ ತೆಗೆದ್ರೆ ಮಾತ್ರ ಗಾಡಿ ಮುಂದೆ ಮೂವ್ ಆಗುತ್ತೆ, ಇಲ್ಲ ಅಂತಂದರೆ ಇಲ್ಲ. ಹಾಗೆ ಇದರಲ್ಲಿ ರಿಮೋಟ್ ಕಂಟ್ರೋಲ್ ಕೂಡ ಇದೆ ಸ್ನೇಹಿತರೆ. ಸೊ ಹಾಗೆ ರಿಟರ್ನು ಕೂಡ ಇದೆ. ಸೊ ನಾವು ರಿಟರ್ನ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಗಾಡಿ ರಿಟರ್ನ್ ಹೋಗ್ಬಿಡುತ್ತೆ. ನನಗೆ ಈ ಬಾಕ್ಸ್ಗಳೆರಡು ತುಂಬಾ ಇಷ್ಟ ಆಯಿತು. ಯಾಕೆ ಅಂತಂದರೆ ಮೊಬೈಲೆಲ್ಲ ಇಟ್ಕೊಳ್ಳೋದು ತುಂಬ ಚೆನ್ನಾಗುತ್ತೆ. ನಾನು ಹಳೆ ಗಾಡಿಯಲ್ಲಿ ಮೊಬೈಲ್ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಾಗೆ ಇದು ಒಂದು ಬಟನ್ ಏನಿದೆ ಆನ್ ಆಫ್ ಮಾಡ್ಕೊಳ್ಳೋದಕ್ಕೆ, ನಾವು ಚಾರ್ಜ್ ಇಡುವಾಗ ಅಥವಾ ಎಲ್ಲಾದರೂ ಹೊರಟ್ರೆ ಇದು ಆನ್ ಇರಬೇಕು. ಮನೆ ಮುಂದೆ ಹಾಗೆ ಸ್ವಲ್ಪ ನಿಲ್ಲಿಸಿದ್ವಿ ಅಂತಂದರೆ ಆಫ್ ಮಾಡ್ಕೋತೀವಿ. ಎಲ್ಲಾದರೂ ಹೊರಗಡೆ ಐದು ಹತ್ತು ನಿಮಿಷ ಇದ್ದರೆ ಆಫ್ ಮಾಡೋ ಅವಶ್ಯಕತೆ ಏನಿರಲ್ಲ. ಬಟ್ ನಾವು ಎಲ್ಲಾದರೂ ತುಂಬ ಹೊತ್ತು ನಿಲ್ಲಿಸ್ತೀವಿ ಅಂದರೆ ಅದನ್ನು ಆಫ್ ಮಾಡೇ ಇಟ್ಟಿರ್ತೀವಿ. ಇದು ಬಂದುಬಿಟ್ಟು ಗಾಡಿದು ಬ್ಯಾಟ್ರಿ, ಅದು ಆ ಕಡೆ ಈ ಕಡೆ ಸರ್ಬಾರ್ದು ಸರ್ದಾಡಬಾರ್ದು ಅಂತೇಳ್ಬಿಟ್ಟು ಸೆಕ್ಯೂರ್ ಆಗಲಿಕ್ಕೆ ಅಂತೇಳ್ಬಿಟ್ಟು ಒಂದು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದಕ್ಕೆ ನಾಲ್ಕು ನಟ್ ಕಾಣಿಸುತ್ತೆ ನೋಡಿ, ಅದು ನಾಲ್ಕು ನಟ್ ಹಾಕಿರಲಿಲ್ಲ ಅವರು. ನಾವು ಮತ್ತೆ ಹೋಗ್ಬಿಟ್ಟು ಕೇಳಿ ಹಾಕಿಸ್ಕೊಂಡು ಬಂದ್ವಿ. ಹಾಗೆ ಇವತ್ತು ನಾನು ನಂಬರ್ ಪ್ಲೇಟ್ಗೆ ಹೋಗಿದ್ದೆ, ಅದು ನಂಬರ್ ಪ್ಲೇಟ್ ಆಗಿರಲಿಲ್ಲ ಸ್ನೇಹಿತರೆ. ಸೊ ಇನ್ನೂ ಡಿ ಸಿ ಆಫೀಸಿಂದ ಬರಬೇಕಂತೆ, ಬಂದಿಲ್ಲ ಅಂತ ಹೇಳಿದರು. ಅದು ಬಂದಮೇಲೆ ನಾವೇ ಮೆಸೇಜ್ ಮಾಡ್ತೀವಿ, ಬಂದು ಹಾಕಿಸ್ಕೊಂಡು ಹೋಗಿ ಅಂತ ಹೇಳ್ತಾಯಿದ್ರು. ಗಾಡಿ ಬಗ್ಗೆ ಹೇಳಬೇಕಂದ್ರೆ ಚೆನ್ನಾಗಿದೆ. ಸೊ ಒಂದರಲ್ಲಿ ಹೋದರೆ ಒಂದುನೂರ ಇಪ್ಪತ್ತು ಕಿಲೋಮೀಟ್ರ್ ಕೊಡುತ್ತೆ. ನಾನು ಒಂದರಲ್ಲೇ ಓಡಾಡ್ತಿರ್ತೀನಿ ಜಾಸ್ತಿ, ನಮ್ಮ ಮನೆಯವ್ರು ಹೆಚ್ಚಾಗಿ ಎರಡರಲ್ಲಿ ಓಡಾಡ್ತಿರ್ತಾರೆ. ಸೊ ಒಂದು ದಿನ ಚಾರ್ಜ್ ಮಾಡಿದರೆ ಮಕ್ಕಳನ್ನ ಸ್ಕೂಲಿಗೆ ಪಿಕಪ್ಪು ಡ್ರಾಪಿಗೆ ಅಂದರೆ ಒಂದು ಮೂರು ದಿನ ಬರುತ್ತೆ. ಇಲ್ಲ ಅಂತಂದರೆ ಮತ್ತೆ ಎರಡು ದಿನಕ್ಕೆಲ್ಲ ಚಾರ್ಜ್ ಹಾಕಬೇಕು. ಇದು ಬಂದುಬಿಟ್ಟು ಮೊಬೈಲ್ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಅಲ್ಲಿನೂ ನಾವು ಒಂದು ಸಾರಿನೂ ಕೂಡ ಟ್ರೈ ಮಾಡಿಲ್ಲ. ಸೊ ಇದು ಗಾಡಿ ಹೀಗಿದೆ. ಇವಾಗೆಲ್ಲ ಪೆಟ್ರೋಲು ಡೀಸೆಲು ಸಿಕ್ಕಾಪಟ್ಟೆ ರೇಟ್ ಆಗಿದೆ. ಹಾಗೆ ಸೊ ಇದರಿಂದ ಯಾವುದೇ ಒಂದು ವಾಯು ಮಾಲಿನ್ಯ ಕೂಡ ಆಗೋದಿಲ್ಲ. ಸೊ ಗಾಡಿ ತುಂಬ ಚೆನ್ನಾಗಿರುತ್ತೆ, ಚಾರ್ಜರ್ ಗಾಡಿ. ಗಾಡಿ ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ನಮ್ಮ ಮನೆಯವ್ರು ನಿನ್ನೆ ಒಂದು ಹಲಸಿನ ಹಣ್ಣು ತೊಗೊಂಡು ಬಂದಿದ್ದರು. ಅದರಲ್ಲಿ ಒಂದು ಅರ್ಧ ಕಟ್ ಮಾಡಿಕೊಂಡು ಊರಿಗೆ ತೊಗೊಂಡೋದ್ರು. ಇನ್ನೊಂದು ಸ್ವಲ್ಪ ಅಕ್ಕ ಮನೆಗೂ ಕೂಡ ಕೊಟ್ಟೆ, ಒಂದು ಸ್ವಲ್ಪ ನಾನು ಇಟ್ಕೊಂಡಿದ್ದೆ. ಸೊ ಅಂದರೆ ಹಿಂದೆ ಅಕ್ಕನಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಲ್ವ, ಸೊ ಆ ಮೂಮೆಂಟಲ್ಲಿ ತಂದಿದ್ದು ಹಲಸಿನ ಹಣ್ಣು. ಅವಾಗ ಅವ್ರ ಮನೆಗೆ ಕೊಟ್ಟಿರಲಿಲ್ಲ, ನಮ್ಮ ಮನೇಲೇ ಜನ ಜಾಸ್ತಿ ಅಂತ ಹೇಳ್ಬಿಟ್ಟು ನಾವೇನೇ ತಿಂದಾಕ್ಬಿಟ್ಟಿದ್ವಿ. ಸೊ ಇವಾಗ ತೊಗೊಂಡು ಬಂದಿದ್ರು ಅಂತ ಹೇಳ್ಬಿಟ್ಟು ಕೊಟ್ಟೆ. ಹಾಗೆ ದೊಡ್ಡ ಹಣ್ಣೇ ತೊಗೊಂಡು ಬಂದಿದ್ದರು. ಅತ್ತೆ ಮಾವಂಗೂ ಕೂಡ ಹಣ್ಣು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಕೂಡ ಒಂದು ಅರ್ಧ ಹಣ್ಣನ್ನು ಕೊಟ್ಟು ಕಳಿಸ್ದೆ. ಸ್ವಲ್ಪ ಇತ್ತು. ನನಗೆ ಹಲಸಿನ ಹಣ್ಣಿನ ತೊಳೆ ಎಲ್ಲ ಬಿಡ್ಸೋಕ್ಕೆ ಬರೋಲ್ಲ. ಸೊ ಬಿಡಿಸಿಟ್ಟಿರೋ ತೊಳೆಗಳನ್ನ ನಾನು ತಿನ್ನೋದಷ್ಟೇ ಗೊತ್ತು. ಸೊ ಇವಾಗ ಬಿಡಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಮಿಕ್ಕಿದೆ ಅಂತ ಹೇಳ್ಬಿಟ್ಟು. ಹಾಗೆ ಹಲಸಿನ ಹಣ್ಣಿನ ತೊಳೆಗಳನ್ನೆಲ್ಲ ಬಿಡಿಸ್ಬಿಟ್ಟು ಮಾರ್ನಿಂಗು ಸ್ವಲ್ಪ ದೋಸೆ ಮಾಡೋಣ, ಹಲಸಿನ ಹಣ್ಣು ತುಂಬ ಇತ್ತಲ್ವ, ಸೊ ಹಲಸಿನ ಹಣ್ಣಿನ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ನೆನೆಸ್ತಾ ಇದ್ದೆ. ನಾನಿಲ್ಲಿ ಒಂದು ಗ್ಲಾಸ್ ಮೇಲೆ ಒಂದು ಸ್ವಲ್ಪ ಅಂದರೆ ಒಂದು ಕಾಲು ಗ್ಲಾಸಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು ಸಾರಿ ಕ್ಲೀನ್ ಮಾಡ್ಕೊಂಡು ಬಿಡಬೇಕು. ಇದರಲ್ಲಿ ನುಸಿ ಮತ್ತು ಕಡ್ಡಿ ಆ ಥರದ್ದು ಜಾಸ್ತಿ ಇರುತ್ತೆ ರೇಷನ್ ಅಕ್ಕಿಯಲ್ಲಿ. ಸೊ ಒಂದ್ಸರಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಂದು ಎರಡರಿಂದ ಮೂರು ಟೈಮ್ ಚೆನ್ನಾಗಿ ವಾಶ್ ಮಾಡಿ ನೆನೆಯೋದಕ್ಕೆ ಬಿಟ್ಟಿದ್ದೀನಿ.
ಸ್ನೇಹಿತರೆ, ಈ ಮಧ್ಯಾಹ್ನದ ಊಟಕ್ಕೆ ನೈಟು ಸ್ವಲ್ಪ ಟೊಮೊಟೊ ರೈಸು ಮತ್ತು ಮೊಸರು ಊಟ ಮಾಡ್ತಾಯಿದ್ದೀನಿ. ನನ್ನ ಮಗಳು ಹೇಗೆ ಅಂದರೆ ಟೊಮೊಟೊ ರೈಸ್, ಒಟ್ಟು ಟೊಮೊಟೊ ರೈಸು, ಟೊಮೊಟೊ ಗೊಜ್ಜು, ಒಟ್ಟು ಅವಳಿಗೆ ಟೊಮೊಟೊ ಇಷ್ಟ ಅಲ್ವಾ? ಸೊ ಅದರಲ್ಲಿ ಏನಾದರೂ ರೆಸಿಪಿ ಮಾಡಿಕೊಡ್ಲೇಬೇಕು, ಜಗಳ ಸ್ಟಾರ್ಟ್ ಮಾಡಿಬಿಡ್ತಾಳೆ. ನಾನು ನನ್ನ ಫ್ರೆಂಡ್ ಊರಿಗೆ ಹೋದಾಗ ಅವಳಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗಿದ್ವಿ. ಆವಾಗ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನನಗೇನು ತಿನ್ನೋಂಗಾಗಿಲ್ಲ ಪಾಪ, ನಂಗೆ ಟೊಮೊಟೊ ರೈಸೇ ಬೇಕು ಅಂತ ಹೇಳ್ಬಿಟ್ಟು ಜಗಳ ಮಾಡಿ ಅವ್ರ ಪಪ್ಪನ ಹೋಟ್ಲಿಗೆ ಕರ್ಕೊಂಡೋಗಿ ಟೊಮೊಟೊ ರೈಸ್ ತಿಂದು ಬಂದಿದ್ದಾಳೆ. ಒಟ್ಟು ತುಂಬ ಇಷ್ಟ ಟೊಮೊಟೊ ರೈಸು, ಟೊಮೊಟೊ ಬಿರಿಯಾನಿ ಆ ಥರದ್ದೆಲ್ಲ. ಸೊ ನಾನು ನೈಟು ಟೊಮೊಟೊ ರೈಸ್ ಮಾಡಿದ್ದೆ, ಜಗಳ ಮಾಡ್ತಾಯಿತ್ತು ಅಂತ ಹೇಳ್ಬಿಟ್ಟು. ಸೊ ಅದೇ ಸ್ವಲ್ಪ ಮಿಕ್ಕಿತ್ತು, ಇನ್ನು ವೇಸ್ಟ್ ಮಾಡೋಕ್ಕಂತೂ ಮನಸ್ಸಾಗಲ್ಲ, ಅದನ್ನೇ ತಿಂತಾ ಇದ್ದೀನಿ. ಸೊ ಬೆಳಗ್ಗೆನೂ ಏನಾದ್ರು ತಿಂಡಿ ತಿಂದರೆ ಸರಿಯಾಗೋದಿಲ್ಲ ಅಂತೇಳ್ಬಿಟ್ಟು ರೊಟ್ಟಿ ಮತ್ತು ಹಸ್ ಹೆಸ್ರು ಕಾಳು ಪಲ್ಯ ಮಾಡಿದ್ದೆ. ಸೊ ಇವಾಗ ಇದು ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ಸೊ ನೀವು ಬನ್ನಿ ಊಟ ಮಾಡೋಣ. ಸಂಜೆ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ.
ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಅನ್ನೋ ಥರ ಬೇಕು, ಇಲ್ಲಾಂದರೆ ಏನಾದರೂ ಜ್ಯೂಸ್ ಅನ್ನೋ ಥರ ಏನಾದರೂ ಬೇಕು. ಹಲಸಿನ ಹಣ್ಣಿತ್ತಲ್ವ, ಸೊ ಹಾಗಾಗಿ ಮಿಲ್ಕ್ ಶೇಕ್ ಮಾಡ್ತಾ ಇದ್ದೀನಿ. ಹಲಸಿನ ಹಣ್ಣಿದ್ರೆ ಈ ರೆಸಿಪಿನ ಮಿಸ್ ಮಾಡದೆ ಮಾಡ್ಕೊಂಡು ಕುಡಿತೀವಿ. ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಈ ಹಲಸಿನ ಹಣ್ಣಿನ ಮಿಲ್ಕ್ ಶೇಕು. ಇದನ್ನು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಒಂದು ಎರಡು ಸಾರಿ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ರೆಸಿಪಿನ ನಾನು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀನಿ, ಒಂದು ಸಾರಿ ಸರ್ಚ್ ಮಾಡ್ಕೊಳ್ಳಿ. ಮನೇಲಿದ್ದಾಗ ಸಂಜೆ ಸ್ನ್ಯಾಕ್ಸ್ ಮಾಡಿದ್ರು ನಡೆಯುತ್ತೆ, ಬಿಟ್ಟರು ನಡೆಯುತ್ತೆ, ಅವಾಗವಾಗ ಏನಾದರೂ ತಿಂತಾನೆ ಇರ್ತಾರೆ. ಬಟ್ ಸ್ಕೂಲ್ಗೆ ಹೋದಾಗ ಮಕ್ಕಳು ತುಂಬ ಆಡ್ತಿರ್ತಾರೆ ಸ್ಕೂಲಲ್ಲಿ, ಅವಾಗ ತುಂಬ ಹೊಟ್ಟೆ ಹಸಿವಾಗುತ್ತೆ. ಸಂಜೆ ಬಂದ ತಕ್ಷಣ ಏನಾದರೂ ಕೇಳೇ ಕೇಳ್ತಾರೆ. ಸೊ ಒಂದು ಗ್ಲಾಸ್ ಕುಡಿದ್ರೆ ಹೊಟ್ಟೆ ಎಲ್ಲ ತುಂಬೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮಿಲ್ಕ್ ಶೇಕ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರೆಯಬೇಡಿ. Thank you for the watching. Love you, take care, bye.